ಮದುವೆ ಅನ್ನೋದು ಸ್ವರ್ಗದಲ್ಲಿ ನಿಶ್ಚಯ ಆಗಿರುತ್ತೆ ಅಂತ ಹೇಳ್ತಾರೆ. ಹೌದು ಫ್ರೆಂಡ್, ಈ ದಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಬೇಕಾಗಿರೋದು ಇದೇ ಟಾಪಿಕ್ ಮೇಲೆ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಕಾರಣ, ನಿನ್ನೆಯ ದಿನ ಒಂದು ನ್ಯೂಸು ಹೊರಗೆ ಬಂತು. ಅದು ಏನು ಅಂತ ಹೇಳಿದ್ರೆ, ಬಿಗ್ ಬಾಸ್ ಸ್ಪರ್ಧಿಗಳಾದಂತಹ ಚಂದನ್ ಶೆಟ್ಟಿ ಮತ್ತು ನೀವೇದಿತಾ ಗೌಡ ಅವರು ಡೈವರ್ಸಿಗೆ ಅರ್ಜಿ ಹಾಕಿ ಡೈವರ್ಸನ್ನು ತಗೊಂಡಿದ್ದಾರೆ ಅಂತ ಅವರೇ ತಮ್ಮ ಸ್ಟೇಟಸನ್ನು ಹಾಕ್ಕೊಂಡಿದ್ದನ್ನು ನ್ಯೂಸ್ನಲ್ಲಿ ನಾನು ನೋಡಿದೆ ಮತ್ತು ಹಾಗೆ ಕೇಳಿದೆ. ಏನಿದು ಇಷ್ಟು ವಿಚಿತ್ರ, ಹೀಗಾಗೋಯ್ತಾ? ಇಷ್ಟು ಸಲಿಗೆಯಿಂದ ಇದ್ದದ್ದನ್ನು ನೋಡಿದ್ದೀನಿ ನಾನು ಅವರನ್ನು. ಎರಡು ಜನ ಭಾಳ ಆತ್ಮೀಯತೆಯಿಂದ ಬೆಳ್ಕೊಂಡವರು ಇದ್ದವರು, ಒಂದೇ ಸತಿಗೆ ಹೀಗೆ ಹೇಗಾಯಿತು ಅಂತ ನಾನು ನನ್ನ ಮೊಬೈಲ್ ಸೆಟ್ಟನ್ನು ತೆಗೆದು ಓಪನ್ ಮಾಡಿ ನೋಡಿದಾಗ, ಹೌದು, ಥರ ಥರದ ವಿಡಿಯೋಗಳು ತಿರುಗ್ತಾ ಇದ್ದವು ಸೋಷಿಯಲ್ ಮೀಡಿಯಾದಲ್ಲಿ. ವಿಚಿತ್ರ ಅಂದರೆ ಯಾವ ಲೆಕ್ಕದಲ್ಲಿ ಈಗಿನ ಮದುವೆಗಳು ಹೋಗ್ತಾ ಇದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ನನಗೆ. ಮದುವೆಗಳು ಬಡತನದಲ್ಲಿ, ಬಡವರಲ್ಲಿ ಆದಂತಹ ಮದುವೆಗಳೇ ಬಹಳ ಉತ್ತಮವಾಗಿ ಸಾಗದಿದ್ದರೂ ಕೂಡ ಕೊನೆವರೆಗೂ ಉಳಿಯುತ್ತವೆ ಅನ್ನೋದು ನನ್ನ ಅಭಿಪ್ರಾಯ. ಈ ಶ್ರೀಮಂತರಲ್ಲಿ ನಾನಾ ಕಾರಣಗಳಿಂದ ಮದುವೆಯ ಏನು ಬಂಧ ಇರುತ್ತೆ, ಅದು ಭಾಳ ದಿನ ಉಳ್ಕೊಳ್ಳೋದಿಲ್ಲ ಅನ್ನೋದು ನನ್ನ ಭಾವನೆ. ಅವರಿಗೆ ಶ್ರೀಮಂತತನದ ಹುಚ್ಚೋ ಅಥವಾ ಒಬ್ಬರಿಗೊಬ್ಬರು ಹೊಂದಾಣಿಕೆ ಅನ್ನೋದನ್ನು ನಾಟಕವಾಗಿ ಜನರ ಮುಂದೆ ತೋರಿಸ್ತಾರೆ ಅಂತ ಗೊತ್ತಿಲ್ಲ. ಇನ್ನು ಮತ್ತೊಂದಿಷ್ಟು ವಿಷಯಗಳು. ಆದರೆ ಇಲ್ಲಿ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಇರುವಂತಹ ಫೋಟೋಗಳನ್ನು ನೋಡಿದ್ರೆ ನನಗೆ ಯಾವ ಲೆಕ್ಕದಲ್ಲೂ ಅನಿಸೋದಿಲ್ಲ ಆಗಿತ್ತು ಇವರು ಡೈವರ್ಸಿಗೆ ಅರ್ಜಿ ಹಾಕ್ಕೊಂಡು ಡೈವರ್ಸ್ ತಗೊಳ್ತಾರೆ ಅಂತ. ವಿಶೇಷವಾಗಿ ನಾನು ಹೇಳಬೇಕು ಅಂತ ಹೇಳಿದ್ರೆ, ಈ ಡೈವರ್ಸು ಅನ್ನೋದು ಶ್ರೀಮಂತರಲ್ಲಿ ನಾನು ಮೊದಲು ಹೇಳಿದಾಗೆ ಹೇಗಿದೆ ಅಂತ ಹೇಳಂದರೆ, ಅಂಗಡಿಗೆ ಹೋಗಿ ಒಂದು ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡು ಬಂದು ತಿಂದ ಹಾಗೆ ಅಂತ ಅನಿಸುತ್ತೆ.
ಇವರಿಗೆ ಒಬ್ರಿಗೊಬ್ರಿಗೆ ಒಳ್ಳೆ ಪ್ರೀತಿ ಇದೆ, ಹೊಂದಾಣ್ಕೊಂಡು ನಾವಿರ್ಬೋದು ಅನ್ನೋ ಭಾವನೆ ಇಟ್ಕೊಂಡಿರೋರು ಕೂಡ ಮರುದಿವಸ ಒಂದು ಸಣ್ಣ ಪ್ರಾಬ್ಲಮ್ ಆಯಿತು ಅಂದರೆ ಸೀದಾ ಹೋಗಿ ಅರ್ಜಿಯನ್ನು ಹಾಕಿ ಡೈವರ್ಸ್ ತಕ್ಕೊಂಡು ಮುಗಿಸ್ಕೊಂಡ್ಬಿಡ್ತಾರೆ. ಅವರು ಬೇರೆ ಇವರು ಬೇರೆ. ಆದರೆ ಈ ವಿಷಯದಲ್ಲಿ ಬೇರೆ ಥರ ಕಾಣ್ತಾ ಇದೆ. ತಾವೇ ಇಬ್ಬರು ಕೈ ಹಿಡ್ಕೊಂಡು ಒಬ್ರಿಗೊಬ್ರು ಹೋಗಿ ಕೋರ್ಟ್ನಲ್ಲಿ ಡೈವರ್ಸ್ ತಗೊಂಡು ವಾಪಸ್ ಬಂದು ಜನರಲ್ಲಿ ನೀವು ನಮ್ಮ ಸಂತಿಗಿರಬೇಕು ಅಂತ ಕೇಳುವಂತಹ ಈ ಜೋಡಿನ ನೋಡಿದರೆ ನಮಗೆ ನಗು ಬರುತ್ತೆ. ಯಾರಾದರೂ ಡೈವರ್ಸನ್ನು ಅಂಗಡಿಗೆ ಹೋಗಿ ಚಾಕ್ಲೇಟ್ ತೊಗೊಂಬರ್ಲಿಕ್ಕೆ ಸಂತಿಗೆ 2 ಜನ ಹೋದಾಗೆ ಹೋಗ್ತಾರಾ? ನೋವಾಗಲ್ವಾ ಜನರಿಗೆ? ಬಿಗ್ ಬಾಸ್ನಲ್ಲಿ ಈ ಚಂದನ ಶೆಟ್ಟಿಯನ್ನು ಜನರು ಇಷ್ಟಪಟ್ಟು ವೋಟ್ ಹಾಕಿ ಗೆಲ್ಲಿಸಿದ್ದರು. ಅವನ ಜೀವನದಲ್ಲಿ ಏರಿಳಿತ ಹೇಗಿದೆಯೋ ಅಥವಾ ಅವನ ಒಳಗಿನ ಜೀವನ ಹೇಗಿದೆ ಅನ್ನೋದನ್ನು ಜನರಿಗೇನು ಗೊತ್ತಿಲ್ಲ. ಆದರೆ ಸೆಲೆಬ್ರಿಟಿಯಾಗಿ ಬಿಗ್ ಬಾಸ್ನಲ್ಲಿ ಹೊರಗೆ ಬಂದಂತಹ ಇಷ್ಟು ವ್ಯಕ್ತಿಗಳಲ್ಲಿ ಸ್ವಲ್ಪ ಲೆವೆಲ್ಲಿಗೆ ಈ ಮನುಷ್ಯ ಮುಂದೆ ಹೋಗುತ್ತಾ ಇದ್ದಂಥವ, ಎಲ್ಲದನ್ನೂ ಅರ್ಜೆಂಟಿನಲ್ಲೇ ಮಾಡಿದಂತಹ ವ್ಯಕ್ತಿಯೂ ಕೂಡ ಅಂತ ನಾನು ಹೇಳ್ತೇನೆ. ಏಕೆ ಅಂತ ಹೇಳಿದ್ರೆ, ಬಿಗ್ ಬಾಸಿಂದ ವಿನ್ ಆಗಿ ಹೊರಗೆ ಬಂದಿದ್ದಂತೆ ಚಂದನ್ ಶೆಟ್ಟಿ nevedita ಗೌಡನನ್ನು ಒಂದು ವರ್ಷದಲ್ಲಿ ಮದುವೆ ಆಗ್ತಾನೆ. ಬಿಗ್ ಬಾಸ್ನಲ್ಲಿ ಸ್ಟ್ರಾಟಜಿ ಅಂತ ಹೇಳ್ತೇವೆ ಗೆಲುವು ಸಾಧಿಸಲಿಕ್ಕೆ. ಒಳಬದಿ ಇದ್ದಾಗ ಇದೇ nevedita ಗೌಡನನ್ನು ತಲೆ ಬಾಚಿ ಕೂದಲು ಹೆಣೆಯೋವರೆಗೂ ಕೆಲಸ ಮಾಡಿ ಒಳಬದಿ ಇದ್ದಾಗ ತಂಗಿ ತಂಗಿ ಅಂತ ಹೇಳ್ಕೊತಾ ಇದ್ದವನು ಇವತ್ತು ಹೊರಗೆ ಬಂದು ಮದುವೆ ಆಗ್ತಾನೆ. ಅದು 2019ರಲ್ಲಿ. 4 ವರ್ಷದಲ್ಲಿ ಅಥವಾ ಇವರ ಸಂಸಾರ ಇಷ್ಟು ಹಳಸಿ ಹೋಗತ್ತಾ? ಹಾಗಾದರೆ ಜನರಿಗೆ ಮಳ್ಳು ಮಾಡ್ತಾ ಇದ್ರ ಸೋಷಿಯಲ್ ಮೀಡಿಯಾದಲ್ಲಿ ಇವರು ಫೋಟೋವನ್ನು ಹಾಕಿ? ನನಗೆ ಹೇಳಲಿಕ್ಕೆ ಬೇಜಾರು ಆಗತ್ತೆ, ಆದರೂ ಒಂದು ಮಾತು ಹೇಳ್ತೇನೆ. ಶ್ರೀಮಂತರಿಗೆ ಮದುವೆ ಅನ್ನೋದು ವ್ಯಭಿಚಾರ ಇದ್ದ ಹಾಗೆ. ಅಚ್ಚ ಕನ್ನಡದಲ್ಲಿ ಸೂಳಗಾರಿಕೆ ಅಂತಾರೆ ಇದಕ್ಕೆ. ನಮಗೆ ಇಷ್ಟವಾಗಿರೋ ಒಂದು ಹುಡುಗಿ ಸಿಕ್ಕಳು ಅಂತೇಳಂದರೆ ಅವಳನ್ನು ಹಿಂಗೆ ಹೋಗಿ ಟೈಮ್ ಪಾಸಿಗೆ ಬರ್ತೀಯ ಅನ್ನೋ ಕೇಳೋ ಬದಲಿಗೆ ನಿನ್ನನ್ನು ಮದುವೆ ಆಗ್ತೇನೆ ಅನ್ನೋ ಲೆವೆಲ್ಲಿಗೆ ಮದುವೆ ಆಗೋದು. ಒಂದೆರಡು ದಿವಸ ಮಜಾ ಮಾಡಿ ಬಿಡೋ ಬದಲಿಗೆ ಎಷ್ಟು ದಿನ ಆಗುತ್ತೋ ಅಷ್ಟು, ಎಷ್ಟು ದಿನ ಅವಳು ಅಂದ ಇದೆಯೋ ಅಷ್ಟು ಹೀರ್ಕೋ ಬಿಡೋದು. ಅಂದ ಕಳೆದು ಹೋಗಿದೆ, ಹೊಂದಾಣಿಕೆ ಬರ್ತಾ ಇಲ್ಲ ಅಂದ ತಕ್ಷಣ ಕೈಯಲ್ಲಿ ಒಂದಿಷ್ಟು ಆಸ್ತಿ ಪಾಸ್ತಿ ಇರುತ್ತೆ, ಮಖದ ಮೇಲೆ ಹೋಗೋದು, ಡೈವರ್ಸ್ ಕೊಟ್ಟು ನೀನು ಬೇರೆ ನಾನು ಬೇರೆ ಅಂದ್ಬಿಡೋದು.
ನಾಳೆ ಬೆಳಗ್ಗೆ ಮತ್ತೊಂದು ಹುಡುಗಿ ಹುಡ್ಕೋದು, ಮತ್ತು ಇದನ್ನೇ ಮಾಡೋದು. ಬಡವರಲ್ಲಿ ಏನಾಗುತ್ತೆ ಅಂತೇಳಂದರೆ, ಕೊಡಲಿಕ್ಕೆ ದುಡ್ಡಿರಲ್ಲ, ಆಸ್ತಿ ಪಾಸ್ತಿ ಮೊದಲಿರಲ್ಲ, ಎಂತ ಅಂದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗುವಂಥ ಜೀವನದಲ್ಲಿದ್ದಕ್ಕೆ ಮದುವೆ ಅನ್ನೋದು ಉಳ್ಕೊಂಡಿದೆ ಗೆಳೆಯರೇ. ಈತ ಮಾಡಿರೋದು ಅದನ್ನೇ ಅಂತ ಅನಿಸುತ್ತೆ ನನಗೆ. ಮಾಡೋದು ಮಾಡಿಕೊಂಡು ಈಗ ಹೊರಗೆ ಬಂದ್ಕೊಂಡು ಜನರು ನಮಗೆ ಒಳ್ಳೆಯದನ್ನು ಮಾಡೋ ಹಾಗೆ ಆಶೀರ್ವಾದ ಮಾಡಲಿ ಅಂದರೆ ಎಷ್ಟು ಸರಿ ನೀವೇ ಹೇಳಿ. ಡೈವರ್ಸಿಗೆ ಅರ್ಜಿ ಹಾಕೋದು ಅಂದರೆ ಚಾಕ್ಲೇಟ್ ತಿನ್ನೋ ಹಾಗೆ ಆಗಿದೆ ಈ ಶ್ರೀಮಂತರಲ್ಲಿ. ಇದು ಒಂದಿನ ಎಲ್ಲಿ ಹೋಗಿ ನಿಲ್ಲಿಸುತ್ತೆ ಅಂತೇಳಂದರೆ, ಬಡವರಿಗೆ ಹೆಣ್ಣು ಮಕ್ಕಳು ಸಿಕ್ಕುತ್ತಿಲ್ಲ ಮದುವೆ ಆಗೋಕೆ. ಎಷ್ಟೋ ಹುಡುಗರು ಖಾಲಿ ಮದುವೆ ಆಗಬೇಕು ಅಂತಂದರೂ ಹಾಗೆ ವಯಸ್ಸು ಕಳೀತಾ ಇದ್ದಾರೆ. ಆದರೆ ಇವರು ತಾಸಿಗೆ ಒಬ್ಬರು, ವರ್ಷಕ್ಕೆ ಒಬ್ಬರು, 4 ವರ್ಷಕ್ಕೆ ಒಬ್ಬರನ್ನ ಚೇಂಜ್ ಮಾಡ್ಕೊಳ್ತಾ ಫ್ರೆಂಡ್ ಆಗಿರ್ತೀವಿ ಅಂತಾರೆ. ಏನು ಹೇಳಬೇಕು ಹೇಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು, ಯುಗಾಂತರ ನ್ಯೂಸ್ 24. ಇಲ್ಲಿ ಏನೇ ಇದ್ದರೂ ದಿಟ್ಟ ಧೀರವಾಗಿ ಇದ್ದ ಹಾಗೆ ನಿಮಗೆ ತಿಳಿಸಲಾಗತ್ತೆ. ಧನ್ಯವಾದಗಳು.